ಚಿನ್ನದ ಬೆಲೆ 6 ವರ್ಷದಲ್ಲಿ ಶೇ.20 ರಷ್ಟು ಏರಿಕೆ, ಹೊರಬಂತು ಮುಂದಿನ 5 ವರ್ಷದ ಭವಿಷ್ಯ. ಹೌದು ಸ್ನೇಹಿತರೆ, ತಮ್ಮೆಲ್ಲರಿಗೂ Jnana Jagattu ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲನ್ನು ನೋಡ್ತಿದ್ರೆ ನೀವು ಹೋಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಬೆಲೈಕನ್ನ ಕ್ಲಿಕ್ ಮಾಡಿರಿ ಮತ್ತು ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿರಿ. ಸಾರಾಂಶ, ಗೋಲ್ಡ್ ಪ್ರೈಸ್ ಪ್ರೆಡಿಕ್ಷನ್. ಕಳೆದ 6 ವರ್ಷದಲ್ಲಿ ಚಿನ್ನದ ಬೆಲೆ ಶೇ.200 ರಷ್ಟು ಏರಿಕೆಯಾಗ್ಯದಂತ್ರಿ. 10 ಗ್ರಾಂ ಚಿನ್ನಕ್ಕೆ 1 ಲಕ್ಷ ರು ದಾಟಿದೆ. ಜಾಗತಿಕ ಅನಿಶ್ಚಿತತೆ ಮತ್ತು ಭೌಗೋಳಿಕ ರಾಜಕೀಯ ದಿಗ್ವಿಜಯಗಳನ್ನು ಚಿನ್ನದ ಬೆಲೆ ಮೇಲೆ ಪರಿಣಾಮ ಬೀರುತ್ತಿದೆ ಅಂತ ಹೇಳಕತ್ತಾರೆ. ನೋಡ್ಬೋದ್ರಿ, 200ರಷ್ಟು ಬೆಲೆ ಏರಿಕೆ ಆಗ್ಯದಂತ್ರಿ. 10 ಗ್ರಾಂ ಚಿನ್ನಕ್ಕೆ ಸುಮಾರು 10 ಲಕ್ಷದವರೆಗೆ, ಅಂದ್ರೆ ಏನು ಸಾರಿ, ಸುಮಾರು 1 ಲಕ್ಷದವರೆಗೆ ಇದರ ಬೆಲೆಯನ್ನು ಹೆಚ್ಚಾಗ್ಯದಂತ ಇಲ್ಲಿ ಹೇಳಲಾಗ್ಯದ್ರಿ. ಭವಿಷ್ಯದಲ್ಲಿ ನಮ್ಮ ಚಿನ್ನದ ಬೆಲೆ ಏನಾಗ್ಬೋದ್ರಿ ಅನ್ನೋದು ನಿಮ್ಗೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿದೆ. ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಕಳೆದ 2-3 ವರ್ಷಗಳಲ್ಲಿ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಕಂಡು ಬರುತ್ತಿದೆ. 10 ಗ್ರಾಂ ಅಂದರೆ 24 ಕ್ಯಾರೆಟ್ ಚಿನ್ನದ ಬೆಲೆ 1 ಲಕ್ಷ ಗಡಿ ದಾಟುವ ಮೂಲಕ ಸಾರ್ವಕಾಲಿಕ ದಾಖಲೆಯನ್ನು ಬರೆದಿದೆ ಅಂತ ನೋಡ್ರಿ. 1 ಲಕ್ಷ ದಾಟದಂತ್ರಿ. ನಾವು ಹೇಳಕತ್ತೀವ್ರಿ 88 ಅದಂತ ಹೇಳಕತ್ತೀವಿ, 1 ಲಕ್ಷ ದಾಟದ್ರಿ. ಮಾರುಕಟ್ಟೆ ಅಂಕಿಅಂಶಗಳ ಪ್ರಕಾರ ಕಳೆದ 6 ವರ್ಷದಲ್ಲಿ ಚಿನ್ನದ ಬೆಲೆ ಶೇ.200 ರಷ್ಟು ಏರಿಕೆ ಆಗ್ಯದಂತ್ರಿ. 2019ರಲ್ಲಿ 10 ಗ್ರಾಂ ಚಿನ್ನದ ಬೆಲೆ ಕೇವಲ 30,000 ಆಗಿತ್ರಿ. 2019ರಲ್ಲಿ ಕೇವಲ 30,000ಕ್ಕೆ ಒಂದು 10 ಗ್ರಾಂ ಚಿನ್ನ ಸಿಕ್ತಿತ್ರಿ ಅನ್ನೋದನ್ನ ಆದ್ರೆ ಇದು ರಿಪೋರ್ಟ್ ನೋಡ್ರಿ. ಮೋತಿಲಾಲ್ ಓಸ್ವಾಲ್ ಫೈನಾನ್ಸಿಯಲ್ ಸರ್ವಿಸಸ್ ವರದಿಯ ಪ್ರಕಾರ ಜನವರಿ 2025ರಲ್ಲಿಯೇ ಚಿನ್ನದ ಬೆಲೆ 1 ಲಕ್ಷ ರೂಪಾಯಿ ಗಡಿ ದಾಟಿದ್ದು, ಹೂಡಿಕೆದಾರರು ಚಿನ್ನದ ಮೇಲೆ ಆಕರ್ಷಿತರಾಗಲು ಕಾರಣ ಹಳದಿ ಲೋಹದ ಬೆಲೆ ನಿರಂತರವಾಗಿಯೂ ಏರಿಕೆಯಾಗುತ್ತಿದೆ. ನಾವೆಲ್ಲರೂ ಚಿನ್ನ ಚಿನ್ನ ಅಂತ ಸಾಯಕತ್ತೀವ್ರಿ, ಅದಕ್ಕೆ ಈ ಒಂದು ಚಿನ್ನದ ಬೆಲೆ ಹೆಚ್ಚಾಕೋತ್ಲೇ ಹೋಗಾಕತ್ತದ ನೋಡ್ರಿ. ಜನವರಿ 2025ರಲ್ಲಿ 1 ಲಕ್ಷ ದಾಟದಂತ್ರಿ ಗಡಿ. ಎಲ್ಲ ಚಿನ್ನ ಭಾಳಷ್ಟು ನಾವು ಸಾಗಾಕ ಹೂಡಿಕೆದಾರರು ಎಲ್ಲ ಚಿನ್ನದ ಮೇಲೆ ಆಕರ್ಷಿತ ಆಗದ್ರ ಅದಕ್ಕದು ದಾಟಾಕತ್ತದ್ರಿ ನೋಡ್ರಿ. MCXನಲ್ಲಿ ಚಿನ್ನದ ಬೆಲೆ ಮೇ 2019ರಲ್ಲಿ 10 ಗ್ರಾಂ ಚಿನ್ನಕ್ಕೆ 32,000ರಷ್ಟು ಗಳಿಸಿಷ್ಟು, 32,000 ಇತ್ತು ರೀ. ಅದು ಈಗ 10 ಗ್ರಾಂ ಚಿನ್ನಕ್ಕೆ 97,800 ರೂಪಾಯಿ ಒಳಗೂ ಏರಿಕೆ ಆಗ್ಯದ ಅಂತ ನೋಡ್ಬೋದು ರೀ. ಕಳೆದ 6 ವರ್ಷಗಳಲ್ಲಿ ಹೂಡಿಕೆದಾರರಿಗೆ ಚಿನ್ನ ಬರೋಬ್ಬರಿ ಶೇ.200 ರಷ್ಟು ಲಾಭವನ್ನು ನೀಡಿದೆ. 6 ವರ್ಷಗಳಿಂದ ಹೂಡಿಕೆದಾರರಿಗೆ ಅಥವಾ ಹೂಡಿಕೆಗೆ ಚಿನ್ನವನ್ನೇ ಮೊದಲು ಆಯ್ಕೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಅದು ನೋಡ್ರಿ, ನೀವೆಲ್ಲ ಹೂಡಿಕೆದಾರರು ಎಲ್ಲರೂ ಯಾರ್ಯಾರಾದ್ರಿ ಎಲ್ಲರೂ ಚಿನ್ನವನ್ನೇ ಆಯ್ಕೆ ಮಾಡತ್ತಾರೆ, ಅದಕ್ಕೆ ಈ ಒಂದು ಚಿನ್ನದ ಬೆಲೆ ಹೆಚ್ಚಾಗತ್ತದ.
ಈ ವರ್ಷ ಅಂದರೆ ಕೇವಲ 6 ತಿಂಗಳ ಅವಧಿಯಲ್ಲಿ ಚಿನ್ನದ ಹೂಡಿಕೆದಾರರು ಶೇ.30 ರಷ್ಟು ಲಾಭ ಪಡೆದುಕೊಂಡಿದ್ದಾರೆ. ಅಂದರೆ ಈ 6 ತಿಂಗಳಲ್ಲಿ ಶೇ.30 ರಷ್ಟು ಚಿನ್ನದ ಬೆಲೆ ಏರಿಕೆಯಾಗಿದೆ ಅಂದರೆ 100ಕ್ಕೆ 30% ಈ ಒಂದು ಚಿನ್ನದ ಬೆಲೆ ಹೆಚ್ಚಾಗಿದೆ. ಇನ್ನು ಬೆಳ್ಳಿ ಬೆಲೆಯು ಕೂಡ ಏರಿಕೆಯಾಗಿದೆ. ಬೆಳ್ಳಿ ಕೂಡ ಏರಿಕೆಯಾಗಿದೆ. 1 ಕೆಜಿ ಬೆಳ್ಳಿ ದರವು ಲಕ್ಷದ ಗಡಿ ದಾಟಿದೆ ನೋಡ್ರಿ. 1 ಕೆಜಿ ಬೆಳ್ಳಿ ದರವು ಕೂಡ 1 ಲಕ್ಷ ದಾಟಿದೆ ಅಂತ. ಚಿನ್ನದೊಂದಿಗೆ ಬೆಳ್ಳಿ ದರ ಹೆಚ್ಚಳವಾಗಿದೆ. ಬೆಳ್ಳಿ ಬೆಲೆಯಲ್ಲಿ ಶೇ.35 ರಷ್ಟು ಹೆಚ್ಚಳವಾಗಿದೆ ಅಂತ ಇಲ್ಲಿ ನಾವೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡಬಹುದು. ಷೇರು ಮಾರುಕಟ್ಟೆಯಲ್ಲಿ ಹೆಚ್ಚು ಲಾಭ ನೋಡ್ರಿ. ಚಿನ್ನಕ್ಕೆ ಷೇರು ಮಾರುಕಟ್ಟೆ, ಯಾರ್ಯಾರೆಲ್ಲ ಶೇರ್ ಮಾರ್ಕೆಟ್ ಯೂಸ್ ಮಾಡತ್ತೀರಿ ಅವರಿಗೆ ನೋಡ್ರಿ. ಈ ವರ್ಷ ನಿಫ್ಟಿ 50 ಸೂಚ್ಯಂಕವು ಶೇ.4.65 ರಷ್ಟು ಲಾಭವನ್ನು ನೀಡಿದ್ದರೆ, BSE Sensex ಶೇ.3.75 ರಷ್ಟು ಲಾಭವನ್ನು ನೀಡಿದೆ. HDFC bank ಷೇರುಗಳು ಶೇ.12.50 ರಷ್ಟು ಮತ್ತು ರಿಲಯನ್ಸ್ ಷೇರುಗಳು ಶೇ.14ಕ್ಕಿಂತ ಹೆಚ್ಚಿನ ಲಾಭವನ್ನು ನೀಡಿವೆ. ಸರ್, ಅಂದ್ರೆ ಮುಂದಿನ ಒಂದು 5 ವರ್ಷದಲ್ಲಿ ಚಿನ್ನದ ಬೆಲೆ ಏರಿಕೆನಾ ಅನ್ನೋದನ್ನು ನೋಡೋಣ್ರಿ ಅಥವಾ ಇಳಿಕೆನ. ಕೊರೋನಾ ವೈರಸ್, ಭೌಗೋಳಿಕ ರಾಜಕೀಯ ದ್ವಿಗ್ವಿನತೆ, ಹಣಕಾಸು ನೀತಿಗಳಲ್ಲಿ ಸಡಲಿತೆ, ಜಾಗತಿಕ ಮಾರುಕಟ್ಟೆಯ ಅನಿಶ್ಚಿತತೆಯ ಕಾರಣಗಳಿಂದ ಚಿನ್ನದ ಬೆಲೆ ಏರಿಕೆಯಾಗುತ್ತಿದೆ. ಇತ್ತೀಚೆಗೆ Bharat, Pakistan, Iran, Israel, Russia, Ukraine ಮತ್ತು ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ದೇಶಗಳ ನಡುವೆ ಸಂಘರ್ಷ ಉಂಟಾಗುತ್ತಿದೆ. ಈ ಒಂದು ಸಂಘರ್ಷಗಳು ಆರ್ಥಿಕ ಮಾರುಕಟ್ಟೆ ಮೇಲೆ ಪರಿಣಾಮ ಬೀರುತ್ತಿದೆ. ಜಾಗತಿಕ ಹಣಕಾಸು ಮಾರುಕಟ್ಟೆಯಲ್ಲಿನ ಅನಿಶ್ಚಿತೆಯ ಚಿನ್ನದ ಬೆಲೆ ಏರಿಕೆಯಾಗಲು ಪ್ರಮುಖ ಒಂದು ಕಾರಣವಾಗಿದೆ ಅಂತ ಹೇಳ್ಬೋದು ರೀ. ನೋಡ್ರಿ, ಏನೇನು ಓದಿನ ಇದನ್ನು ನೀವು ಸಂಪೂರ್ಣವಾಗಿ ನೋಡ್ಕೊಳ್ರಿ. ಸಂಪೂರ್ಣವಾದ ಮಾಹಿತಿ ನಮ್ಮ ಇನ್ನೊಂದು ವಿಡಿಯೋದಲ್ಲಿ ನೀಡಲಾಗಿದೆ ರೀ. SS wealth ಸ್ಟ್ರೀಟ್ನ ಸಂಸ್ಥಾಪಕಿಯಾದ ಸುಗಂಧ್ ಸಚ್ದೇವ್ ಅವರು ಹೇಳಿಕೆ ನೀಡಿದ್ದಾರೆ ನೋಡ್ರಿ. ಮುಂದಿನ 5 ವರ್ಷಗಳಲ್ಲಿ ಪ್ರತಿ 10 ಗ್ರಾಂ ಚಿನ್ನದ ಬೆಲೆ 1,35,000, ಅಂದ್ರೆ 35,000 ಅಥವಾ 45,000 ಹೋಗ್ಬೋದಂತ್ರಿ. 1,35,000 ಹೋಗ್ಬೋದು ಅಥವಾ 1,45,000 ಹೋಗ್ಬೇಕಂತ SS ವೆಲ್ತ್ನ ಸ್ಟ್ರೀಟ್ನ ಸಂಸ್ಥಾಪಕಿ ಸಚ್ದೇವ್ ಅವರು ಹೇಳಿಕೆ ಹೇಳ್ಯಾರ್ರಿ. ಮತ್ತು ಮುಂದೆ ಏನೇನು ಹೇಳ್ಯಾರ ನೋಡ್ತೀನಿ ನೋಡ್ರಿ. SSL wealth ಸ್ಟ್ರೀಟ್ನ ಸಂಸ್ಥಾಪಕಿಯಾದ ಸುಗಂಧ್ ಸಚ್ದೇವ್ ಅವರು ಲೈವ್ ಮಿಂಟ್ ವರದಿಯ ಪ್ರಕಾರ ಮುಂದಿನ 5 ವರ್ಷಗಳಲ್ಲಿ ಚಿನ್ನದ ಬೆಲೆ ಏರಿಕೆಯಾಗಬಹುದು ಎಂದು ಮಾರುಕಟ್ಟೆ ತಜ್ಞರು ಭವಿಷ್ಯ ನುಡಿದಿದ್ದಾರೆ. ಮುಂದಿನ 5 ವರ್ಷಗಳಲ್ಲಿ ಚಿನ್ನದ ಬೆಲೆ ಪ್ರತಿ 10 ಗ್ರಾಮ್ಗೆ 2,25,000ವರೆಗೂ ಹೋಗ್ಬೋದು ರೀ ಮತ್ತು ಎಂದು ಲೈವ್ ಮಿಂಟ್ನಲ್ಲಿ ವರದಿ ಪ್ರಕಾರ ಒಂದು ತಿಳಿಸಿಕೊಟ್ಟಿದ್ದಾರೆ. ಇದು ಇಷ್ಟು ಇವತ್ತಿನ ಸುದ್ದಿ ಮಿತ್ರರೇ. ಇದೇ ರೀತಿಯ ಸುದ್ದಿಗಳಿಗಾಗಿ Jnana Jagattu ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಇದೇ ರೀತಿ ಈ ಒಂದು ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿರಿ. ಇದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಕೀಪ್ ಸಪೋರ್ಟಿಂಗ್. ಮತ್ತೆ ಸಿಗೋಣ್ರಿ ಹೊಸ ಸುದ್ದಿಯೊಂದಿಗೆ.